ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ತಾಯಿಯ ದರ್ಶನ ಮಾಡ್ಕೊಬರೋಣ ಅಂತ. ಇದು ಮೂರನೇ ಸರಿ ಹೋಗ್ತಾ ಇರೋದು ನಾನು. ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗಿ ತಾಯಿಗೆ ನಿಂಬೆಹಣ್ಣಿನ ಹಾರ ಹಾಕೋಣ ಅಂತ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಹೊರಡ್ತಾ ಇದ್ದೀವಿ. ಮೊದಲು ಬಂದಾಗ ಸ್ವಲ್ಪ ರಶ್ ಇತ್ತು, ಇವಾಗ ಅಷ್ಟೊಂದೇನು ರಶ್ ಇರಲಿಲ್ಲ. ಇವಾಗ ತಾಯಿ ದರ್ಶನ ಮಾಡೋಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ಹತ್ತು ನಿಮಿಷ ಕೂತಿದ್ವಿ ಫ್ರೆಂಡ್ಸ್. ಇನ್ನು ನಿಮಿಷಾಂಬ ದೇವಸ್ಥಾನಕ್ಕೆ ಬಂದಮೇಲೆ ನಾನು ನದಿಗೆ ಬರದೆ ಹೋಗೋದೇ ಇಲ್ಲ. ಇಲ್ಲಿ ನದಿ ಹತ್ರ ಬಂದು ಸ್ವಲ್ಪ ಹೊತ್ತು ಕೂತಿದ್ದು, ನೀರಲ್ಲಿ ಆಟ ಆಡಿಕೊಂಡು ಇದ್ದೀವಿ.
ಕೆಲವರು ಅಜ್ಜಿ ಕಣ್ಣಿಗೆ ಗ್ಲಾಸ್ ಹಾಕ್ಕೊಂಡು ನೀರಿಗೆ ಕಣ್ಣು ಬಿಟ್ಕೊಂಡು ಹುಡುಕ್ತಾ ಇದ್ದರು. ಇದೇನಿದು ಹುಡುಕ್ತಾ ಇರೋದು ಅಂತ ನಮಗೂ ಗೊತ್ತಿರಲಿಲ್ಲ. ಕೊನೆಗೆ ಕೇಳಿದ್ವಿ, ಏನು ಹುಡುಕ್ತಾ ಇದ್ದೀರಾ ಅಂತ. ಅದಕ್ಕೆ ಇಲ್ಲೆಲ್ಲ ಚಿಲ್ಲರೆ ಕಾಸು ಹಾಕ್ತಾರಲ್ಲ, ಅದು ಹುಡುಕ್ತಾ ಇದ್ದೀನಿ ಅಂತ ಹೇಳಿದ್ರು. ನೋಡಿ, ಬೇಜಾರೇ ಆಯಿತು ಪಾಪ, ಅಷ್ಟು ಬೊಕ್ಕೊಂಡು ಹುಡುಕ್ತಾ ಇದ್ದಾರಲ್ಲ ಅಂತ. ಮತ್ತು ಸೀಬಿಕಾಯಿ ತೊಗೊಂಡು ತಿನ್ಕೊಂಡು ಹೊರಟ್ವಿ. ತಾಯಿಯ ದರ್ಶನ ಮುಗಿಸ್ಕೊಂಡು ಹಂಗೆ ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹಾಗೆ ನದಿಯಲ್ಲಿ ಸ್ವಲ್ಪ ಹೊತ್ತಿದ್ದು ಆಟ ಆಡಿ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. Thank you.